ಯಾರಿವನು ಈ ಮನ್ಮಥನು? ತುಗ ಲಕ್ಕಿಯ ಮಂಗ.
ಮಸೀದಿಲ ದೇವಸ್ಥಾನ ಎಲ್ಲ ಒಟ್ಟಿಗೆ ಇಪ್ಪನೆ.
ಕೊಡು ಬಾಂಗ್ ನೀವು ಬಾ.
ಕಾಫಿ ನಾಡು ಚಂದ
ಆಯ್ ಆರ್ ನಲ್ತೊಂದುಲ್ಲೆರ್.
ಗಾಯ್ಸ್, ಎಂಗ್ಲಿತ್ತ ಬತ್ತದ ಬೊಕ್ಕೊಂಜಿ ಪ್ಲೇಸ್ ಗೈಸ್. ಎಂಗ್ಲಿ ಎತ್ತಿಯ ಚಿಕ್ಕಮಂಗ್ಳೂರು ಇತ್ತೆ ಜೀಪ್ ಜೀಪ್ ಪೋಂದುಲ್ಲ ಗೈಸ್. ದೂರ ಗೊತ್ತಿಚ್ಚಿ ಮೂಲೆಗೆ ಪೋದು ಬೊಕ್ಕ ಇತ್ತು ಬರ್ನಾಗ ಆಜಿ ಗಂಟೆಯಿಂದ ಆಪುಂಡು.
ಆಜಿ ಗಂಟೆ ಲಾವು ಒರ್ಮ ಗಂಟೆ ಲಾವು ಒಂದು ಬಂಡೆ.
ಆ ಏತೋ ಅಂಡಿ ಆಪುಂಡಿಗೆ.
ನಾವು ಜೀಪಲ್ಲಿ ಕೂತಿದ್ದೇವೆ ನೋಡಿ ಗೈಸ್, ಎಲ್ಲರಿದ್ದಾರೆ. ಚೆಕ್ ಬಿಡಬೇಡ. ಚಾ ಕುಡಿಬೇಕಷ್ಟೇ ಗೈಸ್, ಚಾ ಕೊಡ್ಲಿಲ್ಲ ನಮಗೆ. ಕೊಡ್ಲಿ ಚಾ ಕೊಡ್ಲಿಲ್ಲ ಗೈಸ್, ಬಡ ಆಗ್ತುಂಟು. ಅಂಕಿತಗ ಬಡ ಒಂದುಂಡ?
ಜೋರ
ಅಕ್ಷತಾ ಅಕ್ಷತಾ ಬಡ ಒಂದುಂಡ?
ಅಂಚದು ಪೂರ ತೈಪವ ಗಾಯ್ಸ್. ನಿಕ್ ತೂವೊಂದು ಪ್ಲೇಯರ್ ಆದಂತ ಪ್ಲೇಸ್ ಇಪ್ಪುಂಡು ಪಂಡದು. ಪಿದಡ್ನ ಗೈಸ್ ನಮ್ಮ ಜೀಪ್ ಓಪನ್. ಹೇಳಿ ಜನರೇ, ಹೇಳು.
ಯಾಕೆ ಜನರೇ ನೀವು ನನ್ನ ಕಪಿ ಅಂತ ಹೇಳ್ತೀರಿ?
ಹೇಳಿ ಜನರೇ.
ಅದು ಕಪಿ ಅಲ್ಲ ಜನರೇ, ಕಿಪಿ.
ಅದು ಕಿಪಿ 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 ಅಲ್ಲ.
ರೀಲ್ಸ್ ರೀಲ್ಸ್ ಮಾಡೋರೆಲ್ಲ ಕೆಟ್ಟವರಲ್ಲ ಜನರೇ.
ಹೌದು ಜನರೇ, ನಮ್ಮಾಗೆ ಒಳ್ಳವರು.
ನೀವು ಯಾಕೆ?
ಎಂಗ್ಲಿತ್ತ ಹೋಟೆಲ್ ಬರ್ತದ ಗೈಸ್. ದಾದ ಮತ್ತೆ ಉಂಡು ಗೊತ್ತನಾ?
ಎಂತ
ಪೂರಿ ಬೊಕ್ಕ ದೋಸೆ ದಾಯ್ತನ ಒಂಜಿ ಉಂಡು ಸಜ್ಜಿಗೆನ ದಾಯ್ತನ ಗೊತ್ತಾವೊಂದಿಜ್ಜಿ.
ಇಷ್ಟ ಅಲ್ಲ, ಬೇರೆ ಎಂತ ಉಂಟು?
ಎಂಕ್ಲೆನ ತಿಂಡಿ ಪೂರ ತಿಂದಾಂಡ್ ಗೈಸ್. ನನ ಪೋಪುನ ಎಂಕ್ಲೆ ದೂರಲ ತಂದೊಪ್ಪೇರು ಗೊತ್ತಿಜ್ಜಿ ಎಂಕ್ಲೆ. ಹೋಟೆಲ್ ಎಡ್ಡೆ ಇಜ್ಜಂಡ್ ಗೈಸ್. ಮಾತಾಡ ಕೇನ್ಗ, ರಿವ್ಯೂ ಕೇನ್ಗ ಹೋಟೆಲ್ದ ಬಗ್ಗೆ. ಹೋಟೆಲ್ದ ಪನ್ ಹೋಟೆಲ್ ಎಂಚಿತ್ತುಂಡು?
ಒಂದು ಹೋಟೆಲಾ?
ಹೋಟೆಲ್
ಹೌದು, ಹೋಟೆಲ್. ಓ, ಹೋಟೆಲ್ ನೇಮ್ ದಾದಯ್ಯ?
ಹೋಟೆಲ್ ಎಂಚಿತ್ತುಂಡು?
ಸೂಪರ್ ಇತ್ತು. ಬಂಜಾರ ವನಸ್ ಸೂಪರ್ ಇತ್ತು.
ಹೋಟೆಲ್ ಎಂಚಿತ್ತುಂಡು?
ಬಂಜಾರ ವನಸ್ ಮಂತ ಒಂಜಿ ಪೂರಿ ಒಂಜಿ ದೋಸೆ ಕೊರಿಯರು ಬೊಕ ರಡ್ಡನೇ ಸತಿದ ನೀರು ಬಿಡಿಯರು.
ನಮ್ಮ ಪಿದಾಡಿಯ ಗೈಸ್, ನಮ್ಮ ಪಿದಾಡಿಯ ನಮ್ಮ ಕೃತಿಕನ ಪುಂಡಿಯ ಒಂದುಂಡ ಗೊತ್ತಿಜೆ ಪುಂಡಿಯ ಅಂದ್. ಸೊ ಪಿದಾಡಿಯ ಗೈಸ್ ಎಂಕುಲು ಇತ್ತೆ ಚಾಪರ್ದು ನನ್ನ ದೂರ ಪೋಪುನ ಒಂದು ಗೊತ್ತಿಜ್ಜಿ.
ಎಂಕ್ಲೊಂಜಿ ಪ್ಲೇಸ್ಗೆ ಬರ್ತದ ಗೈಸ್. ವಾ ಪ್ಲೇಸ್ ಅಂತ ಇಪ್ಪವೆ ಶೋಕುಂಡು ಪ್ಲೇಸ್. ಚೂರು ಅಂಚು ಬಾರುಂಡು, ಚೂರು ನಡತ್ಬೋದು ಬೊಕ್ಕ ಅಲ್ಪ ತಿಕ್ಕೊಂಡು ಗೈಸ್. ಓ ಪರ್ಚೇಸ್ ಮನ್ಪೆರುಂಡೆ ಹ್ಯಾಟ್ ಬರವಲು ಹ್ಯಾಟ್ ಮತ್ತೆ ನಮಗ್ ಬೊರ್ಚಿ ಗೈಸ್. ಇಲ್ಲಿ ಒಂಜಿ ಪ್ಲೇಸ್ ತೈಪ ವ್ಯಾನ್ ಕೆಲವೆರ್ನ ಪೂರ ಸ್ಟೇಟಸ್ ಇಟ್ಬಿಡು ತೂದಿತ್ತೆ ಗೈಸ್ ಆ ಪ್ಲೇಸ್. ಬಟ್ ಈ ಅಡೆಗೆ ಎಂಕ್ಲು ಬರ್ಪನೆ ಗೊತ್ತಿಚ್ಚಾಂಡ್. ತುಲೆ ಗೈಸ್, ಮೂಲೊಂಜಿ ಹಾರ್ಸ್ ಉಂಡು. ಹಾರ್ಸ್ ಆತ
ಅಂಕಿ ನಿನ್ನ ಫ್ರೆಂಡ್ ಸಿರಿ ನೇಚರ್
ಉಂಡು ಗೈಸ್. ಬೊಕ್ಕ ಎಂಕಲ್ ಬತ್ತಿನ ಪ್ಲೇಸ್ the ಪುದರ್ ದಾದನ್ ಗೊತ್ತಿದೆ, ಸಿರಿ ನೇಚರ,
ಕಾಣುದಿಲ್ಲ. ಸಿರಿ ನೇಚರ್ ರೂಸ್ಟ್.
ಸಿರಿ ನೇಚರ್ ಗೈಸ್. ತುಲೆ ಗೈಸ್, ಪ್ಲೇಸ್ ಎಂಚುಂಡು. ಮುಲು ಗೊಬ್ಬರ ಮತ್ತುಂಡು ಗೈಸ್. ಮುಂದೆ ಶೋಕುಂಡು
ಏಳು ಸಂಜೆ.
ಪ್ಲೇಸ್ ಸಖತ್ ಉಂಡು. ಸ್ಟೇಟಸ್ ತೂದಿತ್ತೆ ಕೆಲವರು ಪಾಡ್ದು.
ನಾನು ಕೋಡೆ ಮುರಳಿ ಇನ್ಸ್ಟಾಡು.
ಹಾ ತೂದಿತ್ತೆ, ಬಟ್ ಅಡೆ ಬರ್ಪಂದಿಂಗ್ಲೇ ಗೊತ್ತಿಜ್ಜ ಅನ್ನದ ಇಡೆ ಬತ್ತಿಕ್ಕನೆ ಗೊತ್ತಾಯ್ನಿ ಅಂದು ಚಿಕ್ಕಮಂಗ್ಳೂರು ಗೊತ್ತಿಜ್ಜಂಡು ಇಂಕಲ ಬತ್ತದೆ ಗೊತ್ತಾಯ್ನು ಗೈಸ್.
ಒಂದು ಮುಲ್ಪಂದೆ ಗೊತ್ತಿಜ್ಜಂಡು. ತಂಪುಂಟು ಇಲ್ಲಿ, ಪುತ್ತೂರಿಗಿಂತ ತಂಪು.
ಅಂದು ಗೈಸ್ ಮುಲ್ ದೊಂಬೆ ಇಜ್ಜಿ ಗೈಸ್. ಅಲ್ಪ ಎಂಕ್ಲು ನೇತು ದೊಂಬು ಇತ್ತು ದೊಂಬು ಮುಲ್ ದೊಂಬು ಅನ್ಪುನ ದಾಲ ಇಜ್ಜೆ ಇಜ್ಜಿ.
ಒನ್ ತರ್ಟಿ
ಚೊಲೆ ಎಂಬಲೊಂಜಿ ಹ್ಯಾಟ್ ದೊತ್ತೊಂದು ಬತ್ತಲ್ ಗೈಸ್. ಒನ್ ತರ್ಟಿಯಾ ಕಮ್ಮಿಜ್ಜ ಚೊರೆ ಮನ್ಪೊಡಿತ್ತ ಆ ಚೊರೆ ಅನ್ಪರೆ
ಹ್ಮ್
ಸೊರೆ ಮನ್ಪೆ ಬರ್ಪುಂಡು ನಮ್ಮ
ನನ್ನದು ಬ್ಯಾಗಲ್ಲಿ.
ಹಾಯ್ ಗಾಯ್ಸ್, ಶೋಕುಂಡದ ಪ್ಲೇಸ್
ಹ್ಮ್ ಅಲ್ಲೇ ಸ್ಪೆಕ್ಸ್
ದಾಲ ಪಾಡು ಜನ.
ಓಪನೆ ಬರ್ಪನಾ
ಹಾಯ್ ಗಾಯ್ಸ್, ಪೋಯಿ ಗೈಸ್, ನಮ್ಮ ತಿರ್ತು ಪೋಯಿ.
ಹೋಪನಾ
ಇಲ್ಲ ಗಾಯ್ಸ್, ಇಡೆ ಬತ್ತೆ
ತುಗ ಲಕ್ಕಿಯ ಮಂಗ ನೀನು.
ಒಂಜಿ ಪ್ಲೇಸ್ ಬೋದ್ ಬತ್ತಾ ಇತ್ತೆ ನೆಕ್ಸ್ಟ್ ಪ್ಲೇಸ್ ಹೋಗಿಲ್ಲ ಗಾಯ್ಸ್. ನಮ್ಮ ಗಾಡಿ ಒಂದು ಗೊತ್ತಾ ನಿಜ್ಜಿ. ಏ ಹೋಗ್ಯಾ ಗಾಡಿ
ಫ್ರೆಂಡ್ ಫ್ರೆಂಡ್ ಅವರು ಅದ ಅದ
ನಾನೊಂದು ಕ್ಲಾ ನಾನೊಂದು ಪ್ಲೇಸ್ ಪಾರುಂಡು ಶೋಕಿತ್ತಲ್ಲ ಪ್ಲೇಸ್ ಒಂದು. ನೆಕ್ಸ್ಟ್ ಇದು ತೂಕ ಗೈಸ್. ಎಂಗ್ಲೆಗ್ ಒಂಜಿ ಕಾಫಿ ನೋಡು ಚಂದ.
ಆರ್ ನಲ್ತೊಂದುಲ್ಲೆರ್ ಇಂಚ.
ಅವ್ಳು ನಲ್ತದಲ್ಲ ಎಂಕ್ಲೆಂತೂದು ಆರೆಗ್ಲ ಎಂಕ್ಲೆಂತೂದು ಆರೆ ಖುಷಿ ಆಯ್ನೆ.
ಏ ಸತ್ಯ, ಏ ಸತ್ಯ ಸತ್ಯ.
ಹಾ ಎಂಚಿನ ಖುಷಿ ಹೋತನ ಆರೆಗ್.
ರೆಡ್ ಫಾಲೋ ಮಾಡಿಕೊಂಡು ಬರ್ಬೇಕಲ್ಲ.
ಕಲರ್ ಸ್ಪೆಕ್ಸ್ ಬಟ್ ಎಂಕ್ ತೊಯ್ಪಾರ ಒಂಜಿ ಇಂಚ ಪಾಸ್ ಆಯ್ನ ರೋಡ್ ಸೈಡ್ ಇತ್ತೀರ.
ಪನ್ನೆರ ಬರುವೆ ದಯಪಂಡ ಮೂಜಿ ಮೂಜಿ ನೆತ್ತ.
ಬಾಯ್ ಮಂತ ಗೈಸ್, ಎಂಕ್ಲ ಹಾಯ್ ಮಂತ ಖುಷಿ ಆಂಡ್ ನಮಕ್ ಖುಷಿ ಆಂಡ್. ಮುಕುಲು ಬೊಬ್ಬೆ ಮಾಡೋದಿಲ್ಲ ಗೈಸ್. ಯಾನ್ ಎಂಚಿನ ಅಂದ್ ತೂಪು ನಾವು ಬೊಕ್ಕ ಎಂಕ ಎಂತನ ಗೊತ್ತಾಯ್ತು. ಗೈಸ್, ಎಂಚ ಉಂಡು ಪ್ಲೇಸ್? ಸಖತ್ ಉಂಡತ. ಸೂಪರ್ ಸೂಪರ್ ಸೂಪರ್. ವಾವ್, ಸಖತ್ ಉಂಡು ಪ್ಲೇಸ್ ಗೈಸ್.
ವಾವ್, ಸಖತ್ತುಂಡು. ವಾವ್, ಹಿಮ ತುಲೆ, ಹಿಮ ತುಲೆ ಗಾಯ್ಸ್. ವಾವ್, ಅಲ್ಪ ನೀರ್ ತುಲ, ನೀರ್ ತುಲ ಅಲ್ಪ. ಏ ತೂಲೆ ಗಾಯ್ಸ್, ಸೂಪರ್ ಉಂಡು. ಏ ಅಂಕಿತಾ ತೂಲೆ, ಅಂಕಿತಾ ನಾನ್ ಕರ್ತುಲೆ ಗಾಯ್ಸ್. ತೂಲೆ ಗಾಯ್ಸ್, ಅಡೆಗ್ ಪೋಯರ್ ನಂದು ನಮಕ್
ಅದು ಕಾಣ್ತದೆ ನಿಮ್ಮ.
ಎಂಕುಲು ಎತ್ಯ ಒಂಜಿ ಪ್ಲೇಸ್ಗ್ ನನ್ನ ಬಿತ್ ಮಿತ್ ಬರ್ತೇರುಂಡು ಗೈಸ್, ಮಸ್ತ್ ದೂರ ಬರ್ತೇರುಂಡು. ಬೊಕ್ಕದಾದ ಬಂಡ ಎಂಕ್ಲನ್ ಪೆತ್ತ ಬಲಿಪಂಡ ಮುಲ್ಪಲ ಪೆತ್ತ ಬುಡ್ಪುಜಿ ಗೈಸ್ ನಮ್ಮನ್ನು. ತೂಲೆ ಗಾಯ್ಸ್, ಆತ್ ಮಿತ್ ಬೋರ್ಡ್ ನಮಕ್ ಮೂಲ್ತುಲೆ.
ಈಗ ಅಲ್ಲಿ ತನಕ ಹೋಗ್ಲಿಕ್ಕುಂಟಾ?
ಅರ್ಧ ಮುಟ್ಟ ಬತ್ತ ಗೈಸ್, ಬಚ್ಚಿಂಡು. ಸೊ ಅಂಚು ಕುಲ್ಲುದ ನಾನು ಆತು ದೂರ ಪಾರ ಎಂಕ್ಲ ನೆಡ್ದ ಆಪುಜಿ,
ನೀರು ಕುಡಿ ಮತ್ತೆ.
ಸತ್ಯವಾದ್ಲ ಆಪುಜಿ ಗೈಸ್. ತೂಲೆ ಗೈಸ್, ಎಂಕ್ಲ ಐಟ್ ಅದ್ ಬತ್ತನೆ ಇಡೀ ಮೂಲ್ ಪಾರ್ಕಿಂಗ್ ಮುಖ ಬರ್ತೀರ
ಬಟರ್ಫ್ಲೈ ಬಟರ್ಫ್ಲೈ
ಗೈಸ್. ಫೈನಲ್ ಎಂಕ್ಲ ಎತ್ಯ ಲಾಸ್ಟ್ ಎತ್ಯ. ಮುಲ್ಲು ಟೆಂಪಲ್ ಉಂಟು ಗೈಸ್, ಆ ಟೆಂಪಲ್. ನಮ್ಮ ಗ್ಯಾಂಗ್ದ ಕ್ಲೋಡೆ ಪೋತಿರ್ ಗೊತ್ತಿಜ್ಜಿ, ನಮ್ಮ ಮೂರು ಜನ ಉಲ್ಲ, ಬಾಕಿದ ಕ್ಲಿಯರ್ಲಿ ಇಜ್ಜಿರ್ ಗೈಸ್.
ಪೂರ ಪಿರ ಬರೋದಿಲ್ಲ.
ಓಲೇರಂದೆ ಗೊತ್ತಿಜ್ಜಿ ಎಂಕ್ಲೆಗ್, ಬತ್ತೇರಾತ ಪಿರ ಪೋಯರ ಅಂದ್ ಗೊತ್ತಿಜ್ಜಿ ಗೈಸ್.
ಸತ್ಯ ಇಲ್ಲಿ ನಾಲ್ಕು ದಿನ ಇದ್ರೆ ಉಂಟ ಬೆಳ್ಚ ಪರ
ತುಲೆ ಗೈಸ್, ಇಂಚ ಉಂಡು ಮಿತ್ತುಡು ಎಂಕ್ಲೆಗ್. ತುಲೆ ಗೈಸ್, ಒಂದು ದೇವಸ್ಥಾನ ಬೀ ಬೆಡ್ಡೆ ಉಂಡು ಗೈಸ್.
ಎದುರಾ.
ಅಂಡ ಉಂಡತ ಉಂದು ಎಂಕ್ಲು ನೆಟ್ ಬನ್ನಾಗ ಎಂಗ್ಲಿಗ್ ತಿಕ್ಕನ ಪ್ಲೇಸ್ ಇಂಚನೆ ಇತ್ತುಂಡು ತುಯ್ಯರೆಗ್. ಬಟ್ ಮಿತ್ತು ಬತ್ತ ತೂಪುನಂಚಿನ ದಾಲ ಇಜ್ಜಿ. ಹ್ಮ್ ರೋಡ್ ಸೈಡ್ ಬನ್ನಾಗನೆ ತಿಕ್ಕುಂಡು ಇಂಚಿನ ಬರೋದು ಪ್ಲೇಸ್ ತುಯ್ಯರೆ.
ಬಟ್ ಇದು ಎಕ್ಸ್ಪಾಂಡ್ ಆಗ್ತದೆ, ಅಂದ್ರೆ ಪ್ಲೇಸ್ ತುಂಬಾ ಜಾಸ್ತಿ ತೋರಿಸ್ತದೆ ಅಷ್ಟೇ.
ಪೊಕ್ಕಡ ಮಸ್ತ್ ಬಚ್ಚಿನ ಗೈಸ್. ನಾನು ಜಪ್ಪು ನೆಂಚ ಒಂಜಿ ಮಂಡೆ ಬೆಚ್ಚ ಒಂದುಂಡು.
ಫುಲ್ ತೋರಿಸ್ತದೆ. ಅಲ್ಲೆಲ್ಲ ಹೇಗೆ ಉಂಟಾ?
ಸೊ ಈ ಪೆತ್ತದ ಕಾಟ ಗೈಸ್, ಎಂಕ್ಲೆ ಬುಡೊಂದೆ ಇಜ್ಜಿ ಪೆತ್ತ. ಓಡೆ ಪೋಂಡಲ ಮಿ ಮಿತ್ತಿನ ಸಮೇತ ಬರ್ಪುಂಡು ಮಾರೆ. ಹೊರನೆ ಒಲ್ಪಡ್ದು ಬರ್ಪುಂಡು ಇಜ್ಜಿ, ಎಂಕ್ಲೆ ಹಿಡ್ದು ಫಾಸ್ಟ್ ಉಂಡು ಪೆತ್ತ. ಬಟ್ ಕುಟ್ಟುಂಡು ಮಾತಲ್ಲ ಮುಲ್ಪದ ಪೆತ್ತಲ ಗೈಸ್. ಆಂಡ್ ಎಂಕ್ಲು ನನ್ನ ಪೋಪುನ ತಿರ್ತುಗು ಕ್ಲಾಂಡ್ ತಿರ್ತು ಪೋದು ಅಂತೆ ದಾದಾಂಡಲ ತಿನ್ಕಂದು ಇಲ್ಲ ನಮ್ಮ ಪಿದಾಡ್ನು ಗೈಸ್. ನಾನ ಸರ್ ನಕ್ಲು ಇದು ಮ್ಯಾಮ್ ತುಲೆ ಗಾಯ್ಸ್, ಎಡ್ಡೆ ತೋಜೊಂದುಂಡ? ಎಲ್ಲೊಂಜಿ ಮುಲ್ಪ ದೆತ್ತೊನ್ಗಂದುಲ್ಲೆ, ಖಾಲಿ ನೂದು ರೂಪಾಯಿಗೆ. ಸೊ ದೆತ್ತೊನ್ಗಂದುಲ್ಲೆ ಗಾಯ್ಸ್. ಅವೊಂಜಿ ಸ್ಟ್ಯಾಂಡ್ ಗೈಸ್, ಬುಕ್ಕೊಂಜಿ ಒಂದೊಂಜಿ ಸ್ಟ್ಯಾಂಡ್.
ಹೆಂಗ್ ಕುಂದು ಬೋಡು ಅದು ದೊಡ್ಡದಾ?
ಬಟ್ ಒಂದು ಮಲ್ಲ ತೋಜುನ್ಗೆ, ಐಕೋಸ್ಕರ ಹೌದು ತೊಂದ್ರೆ ಬಂದೆ ಮಾತೆಲ್ಲ.
ನೋಡಿ, ನಾನು ಹೇಗೆ ಕಾಣ್ತೇನೆ ಪಕ್ಕ ವಿಚಿತ್ರ ಕಾಣ್ತೇನೆ ಏಲಿಯನ್ ಆಗಿ.
ಎಬಿ ಒಂದು ಎಡ್ಡೆ ತೋಜುನ, ಎಡ್ಡೆ ತೋಜತ.
ಕೆಮ್ಮೆ.
ಕರ್ಮ ಜ್ಯೂಸ್ ಬರ್ರೆ ಬರ್ತದ ಗೈಸ್. ನಮ್ಮ ಒಂಜಿ ಕರ್ಮ ಜ್ಯೂಸ್ ಬರ್ದು ಬತ್ತ ಗೈಸ್. ನನ್ನ ಪೋಪುನ ಎಂಕಲ್ ನಮ್ಮ ಒಂದೊಂಜಿ ಜೀಪ್ ಕೊಡ್ತೇರು ನಮಕ್. ಆ ಜೀಪ್ಡ್ ಏತ್ ಜನ ಉಲ್ಲೇರ್ ಅಕ್ಲ್ ಮಾತ ಬತ್ತಿ ಬೊಕ ಪಿದಾಡ್ನ ಎಂಕಲ್. ಸೊ ಮಾತೆಲ್ಲ ಬತ್ತುತ್ತಿಜ್ಜೆರ್. ಅಯ್ಯ, ಶೋಕ್ ಗಾಳಿ ಬರೊಂದುಂಡು ಗೈಸ್. ನಮ್ಮ ಮೂಲು ಓಲು ಪುತ್ತೂಡೇತ್ ದೊಂಬುಂಡು, ಮೂಲು ಏಶೋ ಗಾಳಿ ಉಂಡು ಗೊತ್ತು. ದೊಂಬೆ ಇಜ್ಜಿ ಮೂಲು ಸತ್ಯವಾದ ಪನೋಡಣ್ಣ. ಖುಷಿ ಆಪುಂಡು ಮೂಲೆ ಇಪ್ಪು ಬಂದಾಪುಂಡು ಗೈಸ್.
ಲಂಡನ್.
ತೂಲೆ ಗಾಯ್ಸ್, ನಮ್ಮ ಪಿದಾಡಿ ಅವಲ ನಮ್ಮನೆ ನಮ್ಮನೆ ಮಸ್ತ್ ಉಂಡು ಗೈಸ್ ನಮ್ಮ ಬೀಚ್ ಜೀಪ್.
ರೈಡರ್. ಅವು ನಮ್ಮ
ಗಾಯ್ಸ್, ಎಂಕ್ಲಿತ್ತೊಂಜಿ ವಾಟರ್ ಫಾಲ್ಸ್ ಬರ್ತದ ಗೈಸ್. ಭವ್ಯಗ ಪದ್ಯದನೆ ಮಾತ್ರ ವಾಟರ್ ಫಾಲ್ಸ್ ಬರ್ತದ. ಅವರ ವಾಟರ್ ಫಾಲ್ಸ್ ಪೋದ್ ಬರ್ರ ಬಂತೆ. ಸೊ ಪೋದ್ ಬರ್ಪುನೆ. ಭವ್ಯ ಪಾತಿರ್ಯಾ?
ಪೂರ ಎಂಚೊಲ್ಲಾರು. ಹಾ, ಶೋಕುಂಡಿಯ ವಾಟರ್.
ಚೋಕುಂಡು ಬರ್ತು ನಡಿಗಿಜ್ಜ ಗಾಯ್ಸ್.
ಬಾ.
ಬರ್ತದ ಬಚ್ಚಿಂಡು.
ನಿದ್ರೆ ಇಜ್ಜಿ.
ನಿದ್ರೆಡು ಉನ್ನತ ಕಣ್ಣಿಂಚನ ಗಾಡಿಡು ಬನ್ನಗ ಗೈಸ್.
ಓ ಅಂಕಲ್ ತುಲ, ಅಂಕಲ್ ತುಲ.
ಆತು ಸುಸ್ತಾವೊಂದುಂಡು.
ಯಾರಿವನು ಯಾರಿವನು ಈ ಮನ್ಮಥನು ಯಾರಲ್ಲಿದ್ದೀರಾ?
ಶೂರ ಶೂರ ವಾಟರ್ ಫಾಲ್ಸ್ ಇತ್ತು ಇದೇ ವಾಟರ್ ಫಾಲ್ಸ್ ಇಂಚುಂಡು. ತೂಲೆ ಗಾಯ್ಸ್, ಒಂದು ವಾಟರ್ ಫಾಲ್ಸ್, ನಮ್ಮ ವಾಟರ್ ಫಾಲ್ಸ್. ಕೋಲ್ಡ್ ಕೋಲ್ಡ್ ಉಂಡಿಗೆ ಗಾಯ್ಸ್ ನೀರ್ ಪೂರ. ಮಿತ್ತಡು ನಮ್ಮ ಕಾಲೇಜ್ ದಾಖಲು ನೀರು.
ಪೆಟ್ಟು ಕೊರ್ಪಲ್ಲ.
ತೂಲೆ, ಎಂಕ್ಲೆನ ಸರ್ ನಕುಲು ರಡ್ಡ್ ಜನ ಗಾಯ್ಸ್. ಒಂಜಿ ಸರ್ ಸ್ಟೈಲ್ ಹಾಕಿರು ಪೂರ ಬಾರ್ದು.
Youtube video Vlog.
ಆಹಾ,
ಐನ್ ಪಾಡ ಮೋಯೆ ಮೋಯೆ.
ಬೇರೆ ಫುಲ್ ಸಪೋರ್ಟ್ ಎಂಕ್ಲೆಗ್. ಹಾ, ಸಪೋರ್ಟ್ ಕೊಡ್ತಾರೆ.
ಅವ್ರು ನೋಡಿದ್ದಾರೆ.
ಆರ್ನ ವೈಫ್ ಎನ್ನ ಎನ್ನ Vlog ಕೊಡ್ತೀರಿ.
ಹಲೋ ಗಾಯ್ಸ್,
ಪುತ್ತೂರ್ದಾರೆ ಅವಿನ್ ಪನ್ಪುನಾರ್ ಕಮೆಂಟ್ ಪಾಡ್ದಿನವ.
ಹಾ. ನಾವು ಮೂರು ಪ್ಲೇಸ್ ಆಯ್ತು ಸುತ್ತದು. ಸುತ್ತಿ ಬಂದು ಕೂತಿದ್ದೇವೆ, ಬಡ
ಕರೆಂಚಿದ್ದು
ಪೋಕಲದ ಚಳಿ ಮಾರ್ರೆ.
ಸೂಟು ಸೂಟು.
ಗಾಯ್ಸ್, ಎಂಕ್ಲಿತ್ತ ಬತ್ತದ ಬೊಕ್ಕೊಂಜಿ ಪ್ಲೇಸ್ ಗೈಸ್. ಉದರ್ ಪೂರ ಗೊತ್ತುಜಿ. Shooting point, death point ನಂಡಿ.
Suicide point.
ಸೂಸೈಡಾ? Suicide point
Suicide point.
ಗೊತ್ತುಜಿ ಗೈಸ್ ನಮಕ್ ದಾದ ಒಂಜಿ ಪಾಯಿಂಟ್.
ವಿಡಿಯೋ
ತುಲೆ ಎಂಚುಂಡು.
ಅಡೆ ಮುಟ್ಟ ಪೋಡ್ ಗೈಸ್. ವಾವ್, ಸಖತ್ತುಂಡು ಗೈಸ್. ಗಾಳಿ ಬರನುಂಡು, ತಂಪು ತಂಪು. ಈ ಏಸಿದ ಏಸಿದೊಲ ಇತ್ಲೆಕ ಅವನುಂಡದ, ಏಸಿದೊಲ ಇತ್ಲೆಕ ಅವನುಂಡು ಗೈಸ್ ನಮಕ್. ಇನ್ನ ಹ್ಯಾಟ್ ಪಾಡ್ ಶೋಕ್ ತೋಜ್ಬೇನ ಗೈಸ್. ಆಂಡ್ ಎಂಕ್ಲು ಪಿದಡಿಯ ಒಂದು Shooting point ಗೆ, ಸುಸೈಡ್ ಪಾಯಿಂಟ್ ಅತ್ತು ಯಾರ ಪಂಡೇರ್ ಸುಸೈಡ್ ಪಾಯಿಂಟ್ ನೈಕೆ ಸುಸೈಡ್ ಪಾಯಿಂಟ್
Shooting point. ಹಂಗೆ ಸರ್ ಅಂಗಿ ಬನ್ನಿ.
ಅಂಚ ಐತೆ ಪಿದಡಿಯ ಗೈಸ್. ಎಂಕ್ಲು ನನ್ನ ದೂರ ಗೊತ್ತಿಜಿ, ವನಸ್ ಪೋಪನ ಅದೊಂದು ವಿಷಯ ಗೊತ್ತಿಜಿ ಗೈಸ್.
ಅವರು ಸ್ಟೆಪ್ ಒಳ್ಳೇದಿತ್ತ.
ಮನಸ್ ಮನ್ಪೋಡು ಫಸ್ಟ್. ಗಂಟೆ ತಂಡು ಗಂಟೆ ತಂಡು
Two thirty seven.
Two thirty seven ಅಂಡ್ಗೆ guys. ಸೊ ನನ್ನ ಒಂತೆ ನೋಡು ಬಂಜಿ ಜಿಂಜೋಡು ನಮ್ಮ ಬೊಕ್ಕ ಮನಸ್ಸು ಬತ್ತ ಗೈಸ್. ಎಂಕ್ಲೊಂಜಿ ಪ್ಲೇಸ್ಗ್ ಮೊಕ್ಲು ಪೂರ ವೆಜ್ಗೆ, ಎಂಕ್ಲು ಯಾನ್ ನಾನ್ ವೆಜ್. ತುಲೆ ಗೈಸ್, ನಮಕ್ ಮಧ್ಯಾಹ್ನ ಮನಸ್ಸಿಗೆ ಬಿರಿಯಾನಿ ಕಬಾಬ್ ರಡ್ಡು ಕಬಾಬ್ ಪಾಡ್ದಿರು. ಬಲ್ ವೆಜ್ ವೆಜ್ ದಾಲ್ ವೆಜ್. ಏ ಗೋಬಿ ಇತ್ತುಂಡ ಶೇ ಗೋಬಿ ಅಡ್ಪೋದು ಇತ್ತು ಬಲ್ಲ ವೆಜ್ ಗೈಸ್. ಮನಸ್ಸಾಂಡ ಎಂಕ್ಲಿತ್ತ ಬಿದಡಿಯ ರಡ್ ಕಬಾಬ್ ಇತ್ತು, ಬಿರಿಯಾನಿ ತಿಂಡ, ರಡ್ಡು ಕಬಾಬ್ ತಿಂಡ.
ಎಂಗಲ್ ಬಿರಿಯಾನಿ ತಿನ್ನಿಯಾ, ರೊಟ್ಟಿ ಕಬಾಬ ತಿನ್ನಿಯಾ. ಎಂಗ್ಲು ಬಿರಿಯಾನಿ ತಿನ್ನ ಪಚಾಕ್, ರೊಟ್ಟಿ ಕಬಾಬ್ ತಿಂದ ಪಚಾಕ್, ಕಚುಬ ತಿನ್ನಿಯಾ ಪಚಾಕ್, ಲಾಸ್ಟ್ ಬುರ್ತು ಬತ್ತ ಪಚಾಕ್.
ದಕ್ಯ ಉನ್ಯರಾಯ್ಜಿ ಇತ್ತಪ್ಪ ಚೂರು ಬೇಡ ಒಂದು ಯಾನ್ ದಕ್ಕನೆ
ಬಡ ಅದಾದ ಪೋಂಡು ಪಚಾಕ್.
ಗಾಯ್ಸ್. ಅಂಕಿತಾಗ ಬಿರಿಯಾನಿ ಏರದಾಯ್ತನ ಪಾರ್ದು ಕೊಡ್ತೀರ ಅಲ್ಲ ಚೂರು ಮಂಡೆ ಸರಿಚಲ್ಲ ಕಾಂತೊಂದುಲ್ಲ
ಅಯ್ಯೋಯ್ಯೋ, ಈ ಪೊಣ್ಣನ್ನು ಡೀಸೆಂಟ್ ಬಂದಾಕ್ಲು ಪೋಯರ್ ಗುಂಡಿಗೆ ಬೂರೇರು ದುಂಬು ಎರನು.
ಅಂದು ಎಕಡ್ದಪ್ಪದಾಯ್ತನ. ಗಾಯ್ಸ್, ಎಂಗ್ಲಿತ್ತ ಟ್ರಕ್ಕಿಂಗ್ ಪೋಂದುಲ್ಲ
ಟ್ರಕ್ಕಿಂಗ್ ಅನ್ನ ನಡ್ತದ ಒಂದು ಗಾಡಿ ಒಬ್ಬನೇ. So this is not trekking, off roading.
ಅಂಜಲ್ದಾಯ್ತು Off road ಪೋದುಲ್ಲ.
This is off roading. ಅಡಿ ಪೊಲಿ ಫೀಲ್ ಬಲೆ ಬೈ.
ಸೆನ್ಸ್ ಉಂಡು ಪ್ಲೀಸ್
ಮಕ್ಳು ವಾ ವಾ ವಾ.
ಗಾಯ್ಸ್. ಎಂಗ್ಲಿತ್ತೆ ಒಂಜಿ ಪ್ಲೇಸ್ ಬರ್ತದೆ. ವಾವ್, ಸೂಪರ್ ಉಂಟು ಪ್ಲೇಸ್.
ಎಂಕ್ಲಿತ್ತೆ ಬೈದ ಅಂದಲ್ಲಿ ಸಖತ್
ಪ್ಲೇಸ್ ಸೂಪರ್ ಸೂಪರ್ ಬಣ್ಣದ ಪ್ಲೇಸ್ ಒಂಜೇ ಲೆಕ್ಕ ಉಂಡು ಮಾತ್ರ, ಬಟ್ ಕೋಲ್ಡ್ ಉಂಡು.
ಬೇಡ ಮುಲ್ಪ ಗಾಳಿ ಬರೊಂದುಂಡು. ಏ ಸಾಂಗ್ ಇಡ್ಲಿಕ್ಕೆ ಇಡು. ಅಲ್ಲಿ ಸಾಂಗ್ ಇಡ್ತಾರೆ, ಅಲ್ಲಿ ಸಾಂಗ್ ಇಡ್ತಾರಾ ಅಲ್ಲಿ ಜೀಪಲ್ಲಿ?
ಎಂಗ್ಲಿ ತಿಪ್ಪನೆ ಝೆಡ್ ಪಾಯಿಂಟ್ ಅಡಿಗೆ ಗೈಸ್. ಎಂಗ್ ಗೊತ್ತಿಜ್ಜಾಂಡ್ ಕೇಂದು ತಿಳಿ ಒಂದು ನಿಕ್ಲೆ ಪನೊಂದು ಗೈಸ್. ಎಂಕ್ಲು ಈ ವೆದರ್ ಎಂಕ್ಲು ಐಸ್ ಒಂದು ಕುಲ್ಫಿ ತಿನ್ನೋದಿಲ್ಲ, ಬಟ್ ಕುಲ್ಫಿಗೆ ರೇಟ್ ಜಾಸ್ತಿ ಗೈಸ್. ಮೂಲು ಇರುವ ರೂಪಾಯಿ, ನಮ್ಮಲ್ಪ ಪತ್ತು ರೂಪಾಯಿಗೆ ತಿಕ್ಕೊಂಡು. ಅಂಚಾದು ಆಳ ತಿನ್ನೊಂದಿಲ್ಲ. ಈ ವೆದರ್ಗೆ ಕೋಲ್ಡ್ ಉಂಟು ಗೈಸ್ ವೆದರ್. ಅಂಚ ತಿನ್ನಿಯರ್ ಖುಷಿ ಆಪುಂಡು.
ರೈನ್ಬೋ ಉಂಟು.
ರೈನ್ಬೋ ಬರ್ತದೆ ಗೈಸ್.
ತೋರಿಸದ.
ಈಗ ತೊಯ್ಬಾರ ಅಬ್ಜಿ ದಾಯಪನ ತೋಜಂದವು ತೊಯ್ಪವೆ ಗೈಸ್. ರೈನ್ಬೋ ತೋಜುನ ತೋಜು ಜೋ ಚೂರು ರೈಟ್ ತೋಜುನಾ ಅಂದ ತೋಜಿನ ಕಮೆಂಟ್ ಮನ್ಪಲೆ ರೈನ್ಬೋ ತೋಜುನಂದು. ಎಂಗ್ಲಿಗ್ ದೋಲ ಗೊತ್ತಿಲ್ಲ ಗೈಸ್. ಸಿಂಬಲ್ ಪನ್ಪಲ್ ಪನ್ ಪನ್.
ಅವು ಮುಲ್ಪ ದತ್ತಪೀಠ ಅಂದ್ ಮಸೀದಿಲ ದೇವಸ್ಥಾನ ಎಲ್ಲ ಒಟ್ಟಿಗೆ ಇಪ್ಪನೆ.
ದೇವಸ್ಥಾನ ಬಾ ನೀವು ಬಾ.
ಐಕ್ ನನ್ನೊಂಜಿ ದಾಯ್ತನ ಪುದರ್ ಉಂಡು, ದಾಯ್ತನ ಗೊತ್ತಿಲ್ಲ.
ಹಾ, ಇಂಕ ಆತ್ಲ ಗೊತ್ತಿಜ್ಜಿ.
ದೀಪ್ತಿ, ದೀಪ್ತಿ, ದೀಪ್ತಿ.
ಓಕೆ ಓಕೆ ಗೈಸ್, ಅಡೆಗ್ ಫೋನ್ ಇಲ್ಲ ಎಂಕ್ಲು ಪೋಪುಜ.
ಇದಿಟ್ಕೋ ಆಯ್ತಾ?
ಎಂಕ್ಲು ಮೂಲೆ ಕುಲೊಂದಿಲ್ಲ. ಮೂಲು ಶಾಪಿಂಗ್ ಉಂಡು ಗೈಸ್. ಬುಕ್ ಶಾಪಿಂಗ್ ನಮ್ಮ ಜೀಪ್ ಹೋಗುತ್ತನಾ? ಒಂದು ಪದ್ರಾಡ್ ಜೀಪ್ ಉಂಡುಗೆ ಗೈಸ್, ನಮ್ಮನೆ ನಮ್ಮ ಕಾಲೇಜ್.
ಗೊತ್ತಿ ಗೊತ್ತಿ ಗೊತ್ತಿ. ಬಲೆ ಬಲೆ ನಿಗಲೆ ಬಲೆ ಬಲೆ.
ಬೊಬ್ಬೆತ್ತೀರಿಯಾ ಹೆಣ್ಮಗ ಹೆಣ್ಮಗುಂದು ಮಾರ್ಲ್ ಬೊಕ ಬೊಕ
ಅಂದು
ಎಂಗ್ಲೊಂಜಿ ರೀಲ್ಸ್ ಮಂತ ಗೈಸ್.
ಚೂರು ಬರ್ತಾರ್ದು ಮುಕುಲ್ ಮಲ್ತೊಂದಿತ್ತೀರ.
ಒಂದು ಆಲ್ ಪ್ಲೇಸ್ ಪನ್ನದ ಬಾಬನ್ ಬುಡನ್
Baba budan giri.
ಭಾವನತ್ತಿನಿ.
Baba budan giri ಅವು ಪ್ಲೇಸ್ಗೆ ಒಂದು.
ವೀಕ್ಷಣೆ ಲೆಕ್ಕ ತೂ ತೂಯರ ಅಂಚನೆಲ್ಲ ಚೂ
ಮುಲ್ಪ ನೆಟ್ವರ್ಕ್ ಇಜ್ಜಿಂದ್ ಕರ್ಮ.
ಎತ್ತರ್ಬೇಕು.
ಈತೆ ಗೈಸ್ ಎಂಕ್ಲೆನ್ ಟ್ರಿಪ್ ನಾನೊಂಜಿ ಫೈರ್ ಕ್ಯಾಂಪ್ ಉಂಡುಗೆ.
ಇತ್ತೆ ಒಂದು ಬಾಬಾ ಬುಡನ್.
ಫೈರ್ ಕ್ಯಾಂಪ್ ಅದು ವನಸಾದ್ ಎಂಕ್ಲು ಪೋಪುನು ಇಲ್ಲ
ಪೋಪುಂಡು ಲೇಟ್ ಅಂಡ ಕಾಲೇಜ್ ಒರಿಪುನು.
ಒರಿಪುನು ಬಲ್ಪುಗು ಪೋಪುನು.
ಮೂಜಿ ಗಂಟೆ ಬೋಡು ಇಡೆ ಬಸ್.
ನನ ಏತ್ ದೂರ ಉಂಡು ಗೈಸ್.
ಆಂಡ ದಾದ ಮಲ್ಪುಣುಂದು ತೆರಿಯೊಂದಿಜ್ಜಿ. ಆಂಡ
ನಮಕೊಂಜಿ ಅಂಕಲ್ ತಿಕ್ಕುದೇರು,
ಅಂಕುಲು ಅಂಕಲ್ ಅಲ್ಲ.
ಅಂಕಲ್ ತಿಕ್ಕುದೇರು ನಮಕ್.
ಅಂಕಲು. ಅಂಕುಲು ಎಂಕ್ಲೆನ ಅಂಕಲ್ ಅತ್ತು ಅಂಕಲ್ ಅತ್ತ ಅಂಕುಲು.
ಅರ್ ಅಂಕಲ್ ತಿಕ್ಕುದೇರು ಗೈಸ್. ಆರ್ ಒಂಜಿ ಎಡ್ಡೆ ಉಲ್ಲೆರ್ ಎಂಕ್ಲೆನ ಆ ಎಂಕ್ಲೆನ್ ಬಗ್ಗೆ ಎಡ್ಡೆ ಕೇರ್ ಮನ್ಪೇರು ಮತ್ತ ಬೊಕ ಸ್ಪೀಡ್ ಲ ಪೋಪುಜೆರ್.
ಲಾಸ್ಟ್ ಅಂಕುಲ್ ಒಂದು
ಕೆಲವರು ಪೂರ ಏತ್ ಸ್ಪೀಡ್ ಗೊತ್ತುಂಡ ಎಂಕ್ ಅಕ್ಲೆನ್ ತೂನಗ ಪೋಡಿಗೆ ಆಪುಂಡು ಗೈಸ್. ಬಟ್ ಎಂಕ್ಲೆನ ಒಂದು ಅರ ಸ್ಪೀಡ್ ಪೋಪುಜೆರ್. ಎಂಕ್ಲಿತ್ತೆ ಮೂಲು ವೇಟ್ ಮಂತೊಂದುಲ್ಲ ಶಾಪಿಂಗ್ ಪೋ ಪೋಯ್ಯ ತೂಕ ಒಂಜಿ ಮುಲ್ಪರದ ನೆನಪು ಕೊಂಜಿ ದಾದಲ್ಲ ಕೊನೋಡತ ಗೈಸ್.
ದಾದ ಶಾಪಿಂಗ್
ಗೊತ್ತಾಂಡು
ಯಾನೊಂಜಿ ಸ್ಪೆಕ್ಸ್ ತುತ್ತೊಂದೆ ನೆನಪು
ಯಾವ ಅವು ಧಾರಾಳ ಯಾವ
ನಂದೆಲ್ಲ ಖರ್ಚು ಅಂತಿ.
ಜಾಲಿ ಆಪುಂಡು ಗೈಸ್.
ಒಕ್ಕಡೆ ಒಕ್ಕಡೆ ಕಾಸು ಖರ್ಚು ಮಲ್ಪೆರೆ ಇಜ್ಜಿ.
ಆವ
ನಮ್ಮ ಅಂಬಾನಿನ ಮಗಲ ಗೈಸ್. ಎಂಕ್ಲಿತ್ತೆ ರೆಸಾರ್ಟ್ಗೆ ಬೈದತುಲೆ. ಮುಲ್ಪ ಫೈರ್ ಕ್ಯಾಂಪ್ ಮನ್ಪೆರುಂಡು. ಬೊಕ್ಕ ವನಸಾದ್ ಪೋಪುನ ಎಂಕ್ಲೆ. ರೆಸಾರ್ಟ್ ಎಂಚೊಂಡು ತೊಯ್ಪಾರ ಎಂಚೊಂಡು ಯಾನೆ ತುತ್ತಿಸಿ. ಯಾನ್ ಫಸ್ಟ್ ಟೈಮ್ ಫೈರ್ ಕ್ಯಾಂಪ್ ಮನ್ಪುನೆ, ಫಸ್ಟ್ ಟೈಮ್. ತೋಲೆ ಗಾಯ್ಸ್, ನಮ್ಮ ಬಿ ಕಾಮ್ ದಕ್ಲು ಈತ್ ಜನ ಉಂತುದೇರು ಫೈರ್ ಕ್ಯಾಂಪ್ಗ. ತೋಲೆ ಗಾಯ್ಸ್, ಫೈರ್ ಕ್ಯಾಂಪ್ಗ ಸೂಪತ್ತದೀರು ಮಾತ್ರ ವೈಟ್ ಮಂತೊಂದುಲ್ಲೇರು. ಡಿಜೆ ಉಂಡು ಗಾಯ್ಸ್, ಲೈಟಿಂಗ್ಸ್ ಪೂರ ಉಂಡು. ತೋಲೆ ಗಾಯ್ಸ್, ಪೊತ್ತೊಂದುಂಡು.
ಮೂರ್ ರೌಂಡ್ ಬಂದು ಒಬ್ರೊಬ್ರಿಗೆ ತಾಡಿ.
ನಮ್ಮ ಫೈರ್ ಕ್ಯಾಂಪ್ ಮತ್ತು ಆಂಡ್ ಗೈಸ್, ಬೊಕ್ಕ ವನಸ್ಲಾಂಡ್. ಇತ್ತೆ ಎಂಕ್ಲು ನನ್ನ ಪಿದಾಡ್ಡು ಪುತ್ತೂರುಗು. ನನ್ನ ಇಲ್ಲಿ ಒಂದು ಕಾಲೇಜ್ ಸ್ಟೇ ಆದ್ ಬೊಕ್ಕ ಎಂಕ್ಲು ಮಾರ್ನಿಂಗ್ ಲಕ್ಕದು ಇಲ್ಲಡೆ ಪೋಪುಂಡು ಗೈಸ್. ಆತೆ ಬೊಕ್ಕ ತೂವೊಡು ನನ ಒಂದೆಟ್ ಬಸ್ಸುಟ್ ಪೂರ ಡ್ಯಾನ್ಸ್ ಮನ್ಪೆರೆ ಉಂಡ ಇಜ್ಜ ಪಂಡುದು. ದಾಯೆಗ್ ಪಂಡ ಕೈಕಾರ್ ಪೂರ ಬಚ್ಚೊಂದುಂಡು ಇತ್ತೇನೆ ಗೈಸ್. ಎಕಡೊಂಜಿ ಅನ್ನು ಕ್ವಶನ್ಸ್ ಕೇಂಡೆ ಮಾತೆರೆಡಲ, ಐಕ್ ಚಾಕ್ಲೇಟ್ ಕೊರ್ಪೆ ಬಂದಿತ್ತೆ ಗೈಸ್. ಸೊ ಚಾಕ್ಲೇಟ್ ಪೂರ ದಿತ್ತೊಂದೆ ಎಕಡೆ ಕೊರ್ತಿಜಿ ಉಂಟು ಕೊರ್ತಿಜಿ ಅನ್ನ ಐಕ್ ಇತ್ತೆ ಕೊರೊಂದುಲ್ಲೆ. ಇಲ್ಲಡೆ ಬತ್ತಿ ಬೊಕ್ಕ ವೀಡಿಯೋ ಮನ್ಪೆರೆ ಆಯ್ಜಿ ಗೈಸ್, ಬಚ್ಚಿದಿತ್ತಂಡು ಫುಲ್ ಅಂಚಾದ್ ಬತ್ತಿ ಚೆತ್ತನೇನೆ. ಸೊ ಈತೆ ವೀಡಿಯೋ ಇಡೆಗ್ ಎಂಡ್ ಮಂತೊಂದುಲ್ಲೆ. ಈ ವಿಡಿಯೋ ನಿಕ್ಲೆಗ್ ಇಷ್ಟ ಆಂಡ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಕಮೆಂಟ್ ಮನ್ಪುಲೆ. ಅಂಚನೆ ನೆಕ್ಸ್ಟ್ ವೀಡಿಯೋಗೋಸ್ಕರ ವೇಟ್ ಮಂತೊಂದಿಪ್ಪುಲೆ. ಏರ್ ಮತ್ತೆ ಸಬ್ಸ್ಕ್ರೈಬ್ ಮಂತಿಜಾರ್ ಇತ್ತೇನೆ ಪೋದು ಸಬ್ಸ್ಕ್ರೈಬ್ ಮನ್ಪುಲೆ. Bye bye.